Live from Devaragudda. ಇಲ್ಲಿ CM ಅವ್ರು ಬರಲಿಕ್ಕೆ ಭಾಳ ಬಂದೋಬಸ್ತಿದೆ. ಮಧ್ಯಾಹ್ನ 1 ಗಂಟೆ ಬರ್ತಾ ಇದ್ದಾರೆ. ಸೊ ಇದು ದೇವರಗುಡ್ಡ ಮಾಲ್ತೇಶ್ ಪ್ರಾಥಮಿಕ ಶಾಲೆ ಈ ಆವರಣದಲ್ಲಿ ಹಾಕಿದ್ದಾರೆ. ರಾಣೆಬೆನ್ನೂರಿನಿಂದ ಇಲ್ಲಿವರೆಗೂ ಸಾಕಷ್ಟು ಪೊಲೀಸ್ ಬಂದೋಬಸ್ತಿದೆ. ಇಲ್ಲಿ ಅಡಿಷನಲ್ SP ಅವರು ಕೂಡ ಬಂದಿದ್ದಾರೆ. ಸೊ ಈ ಸ್ಟೇಜ್ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. Hi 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 hi, thank you, thank you.
fan ರೀ ನಾವು.
ನಿಮ್ಮ ಸ್ಟೇಜೆಲ್ಲ ಈಗ ಇದನ್ನು ಮಾಡಕ್ಕೆ ಬಂದಿದ್ದೀನಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ನಮಸ್ಕಾರ ರೀ, ಆರಾಮದಿರಿ? Thank you. ಹಾಂ,
ಮಾಡ್ಬೇಕ್ರಿ ಇವತ್ತು ಒಂದ್
ಯಾ ಸಂಗೊಳ್ಳಿ ರಾಯಣ್ಣನ ಮಾಡ್ತಾನಲ್ಲ ಸಾಹೇಬ್ರ ಮುಂದೆ ಮಾಡ್ತಾನೆ.
ಮಾಡ್ತೀರಿ?
ಸೇಮ್ ಸಾಹೇಬ್ ಡ್ರೆಸ್ ಅದಾವು, ಕತ್ತಿ ಗಿತ್ತಿ ಎಲ್ಲ.
ಆಯ್ತು, ಮಾಡ್ಬಿಡ.
ಸಂಗೊಳ್ಳಿ ರಾಯಣ್ಣನ ಮಾಡಿಬಿಡ್ಲೆ?
ಮಾಡ್ಬಿಡಿ ಸರ್.
ಹಾಂ, ಒಂದು 2 ನಿಮಿಷ ಸಂಗೊಳ್ಳಿ ರಾಯಣ್ಣನ ಮಾಡಿಬಿಡ್ತಾನೆ.
ಸೋಲಾಕತ್ತ ಸರ್.
ಸಂಗೊಳ್ಳಿ ರಾಯಣ್ಣ ಕಂಚಿನ ಪುತ್ತಳಿ ಅನಾವರಣ. ಇದು ಸನ್ಮಾನ್ಯ ಅಜ್ಜವರು, ಕಾಗಿನೆಲೆ ಪೀಠಾಧ್ಯಕ್ಷರು ಸಂಗೊಳ್ಳಿ ರಾಯಣ್ಣ ಅನಾವರಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿ ರಿಜಿಸ್ಟರ್ಡ್.
ಸರ್, ಒಂದು ನಿಮಿಷ, ನಿಮ್ಮ ಅಭಿಮಾನಿ ಒಬ್ರು ಇದ್ದಾರೆ, ಮಾತಾಡಿಸ್ತೀನಿ ಲೈನಲ್ಲಿ.
ನಮಸ್ಕಾರ ಸರ್.
ಸರ್ ಅಭಿಮಾನಿ ಫುಲ್.
ಏ ಏನ್ರಿ ಸರ್, ಅದೆಂತ ಪುಣ್ಯ ರೀ ನೀವು? ಯಾವರಿಂದ ಮಾತಾಡ್ತಾ ಇದ್ದೀರಿ? ಯಾವ ಚಿತ್ರದುರ್ಗ ಬರ್ತಾನಲ್ರಿ ಸರ್? ಸರ್ ಸಂಡೇ ಬರ್ತಾನೆ, ನಿಮ್ಮನ್ನು ಭೇಟಿ ಯಾವ ಸ್ಟೇಷನ್ಗೆ ಇರ್ತೀರಿ? ಕೋಟೆ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ ನೋಡ್ರಿ. ಸಂಡೇ ಬರ್ತೀನಿ. ನಾಗರಾಜ ಬಂದಿದ್ದೀನಿ. Okay okay, thank you, thank you. ಬರ್ತೀನಿ ತೋರಿ. ತಮ್ಮ ಹೆಸರು? ಷಣ್ಮುಖ. ಷಣ್ಮುಖ ಸರ್, ಅದು ಇವರು ಮುರುಘಾಮಠ ಸ್ವಾಮಿಯವರು ವಿಚಾರದ ಬರ್ತಕ್ಕತ್ತೀನಿ.
ಮೈದಾನದ ಒಳಗಡೆ ವಿಐಪಿಗಳ ವಾಹನಗಳನ್ನು ಹೊರತುಪಡಿಸಿ ಬೇರೆ ಯಾವಾದರೂ ವಾಹನಗಳಿದ್ದರೆ ಅವರುಗಳು ತಮಗಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಒದಗಿಸಲಾಗಿದ್ದು, ಆ ಪಾರ್ಕಿಂಗ್ ಸ್ಥಳದಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಇಲ್ಲಿ CM ಅವ್ರು ಬಂದೋಬಸ್ತ್ನಾಗ ಅದಾರ ಫ್ರೆಂಡ್. ನಮಸ್ಕಾರ ಸರ್. ಸಂಗೊಳ್ಳಿ ರಾಯಣ್ಣಂದ ಆಕ್ಟಿಂಗ್ ಮಾಡಲಿ, ಡ್ರೆಸ್ ಅದಾವ, ಫುಲ್ ಡ್ರೆಸ್ ಅದಾವ. ಸಾಹೇಬ್ರ ಮುಂದೆ ಮಾಡ್ಬಿಡೋಣ.
ನಮ್ಮ ಪೆಂಡಲ್ದವರು ಟಾಟಾ ಏಸಿ ಗಾಡಿಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು.
ಆರಾಮದಿರಿ? ಹಾ ಹಾ, ಮಾಡು ಮಾಡು ಮಾಡು.
ದಯವಿಟ್ಟು ಮೈದಾನದ ಒಳಗಡೆ
ಸ್ಟೇಜ್ ಹಿಡಿತೇನೆ, ಸ್ಟೇಜ್ ಹೆಂಗೆ ಹೆಂಗೈತೆ
ದಯವಿಟ್ಟು ಇಲ್ಲಿ ಸ್ಟೇಜ್ ಬಲಬದಿಯಲ್ಲಿ ಎರಡು ಬೈಕ್ಗಳಿದಾವು, ಅವನು ಕೂಡ ಹೊರಗಡೆ ಪಾರ್ಕಿಂಗ್ ಮಾಡಬೇಕು.
ಸೆಲ್ಫಿ ಸೆಲ್ಫಿ
ಆ ಬೈಕ್ ಯಾರು ಅನ್ನೋದು ದಯವಿಟ್ಟು ವೇದಿಕೆ
ತಳ್ಳೆ ತಳ್ಳೆ.
ಅಲ್ಲೆಲ್ಲಿಂದ ತೋರಿ, ಅಲ್ಲಿಂದ
ಬಲಬದಿಯಲ್ಲಿ ಎರಡು ಬೈಕ್ಗಳು ನಿಲ್ಲಿಸಿದ್ದಾರೆ, ಅವನ್ನ ಮೈದಾನದ ಆಚೆ ಪಾರ್ಕಿಂಗ್ ತಾವು ಪಾರ್ಕಿಂಗ್ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ.
ಇಲ್ಲಿ ಇಲ್ಲಿ ನೀವು ತಿಕ್ಕರ್ಲಿ. ಅಲ್ಲಿದ್ದ ಹೊಡಿವ್ರೆ ಒಬ್ರು. ಹೊಡಿಲ್ಲ ಅಲ್ಲಿ.
ದಯವಿಟ್ಟು ಸವಿನಯ ಪ್ರಾರ್ಥನೆ, ಮೈದಾನದ VIP ವಾಹನಗಳು ಮಾತ್ರ ಬರಬೇಕು.
ತೈ, ಅಲ್ಲಿಂದ ತೈ ಅಷ್ಟು.
ಹಲೋ ಹಲೋ, ಬೇರೆ ಯಾವ ವಾಹನಗಳಿಗೆ ಅವಕಾಶ ಇರುವುದಿಲ್ಲ. ಇಲ್ಲಿ ವೇದಿಕೆ ಮುಂಭಾಗದ ಎಡಬದಿಯಲ್ಲಿ ಸುಮಾರು ಬೈಕ್ಗಳು ನಿಲ್ಲಿಸಿದ್ದಾರೆ. ದಯವಿಟ್ಟು ಅವನ್ನೆಲ್ಲವನ್ನು ಪಾರ್ಕಿಂಗ್ ಸ್ಥಳದಲ್ಲಿ ಹೋಗಿ ಬಿಟ್ಟು ಬರಬೇಕು. ವೇದಿಕೆ ಹಿಂಭಾಗದಲ್ಲಿ ಆ ಎಂಟ್ರೆನ್ಸ್ ಬಲಬದಿಯಲ್ಲಿ ಸುಮಾರು ಬೈಕ್ಗಳನ್ನು ನಿಲ್ಲಿಸಿದ್ದಾರೆ.
ಇದು ಸ್ಟೇಜ್ ಬಗ್ಗೆ ಮಾಹಿತಿ.
ದಯವಿಟ್ಟು ತಾವು ಎಲ್ಲ ಬೈಕ್ಗಳನ್ನ ಆ ಪಾರ್ಕಿಂಗ್ ಸ್ಥಳದಲ್ಲಿ ಹೋಗಿ ತಾವು ನಿಲ್ಲಿಸಿ ಬರಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಆರಾಮದಿರಿ? ಆರಾಮ.
ಆತ್ಮೀಯರೇ, ಇಂದು ದೇವರಗುಡ್ಡದ ಮಾಲತೇಶನ ಸನ್ನಿಧಿಯಲ್ಲಿ ಹಸಿವು ಮುಕ್ತ ಕರ್ನಾಟಕದ ಹರಿಕಾರ, ಅವಕಾಶ ವಂಚಿತರ ಆಶಾಕಿರಣ, ಬುದ್ಧ ಬಸವ ಅಂಬೇಡ್ಕರ್ ಅವರ ಸಿದ್ಧಾಂತದ ಪ್ರತಿಪಾದಕರು, ರಾಷ್ಟ್ರ ಕಂಡ ಮೇರು ವ್ಯಕ್ತಿತ್ವದ ಅಪರೂಪದ ರಾಜಕಾರಣಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಗಮಿಸುತ್ತಿದ್ದು, ಯಾವತ್ತು ಈ ಎಲ್ಲ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕಾರಣೀಕರ್ತರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಮೈದಾನದ ಒಳಗಡೆ ಬಲಗಡೆ ಸೈಡ್ ಸುಮಾರು ಬೈಕ್ಗಳನ್ನ ನಿಲ್ಲಿಸಿದರೆ ದಯವಿಟ್ಟು ಆ ಎಲ್ಲ ಬೈಕ್ಗಳನ್ನ ಪಾರ್ಕಿಂಗ್ ಸ್ಥಳದಲ್ಲಿ ಹೋಗಿ ತಾವು ಪಾರ್ಕ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ.
ಸಿಎಂ ಸಿದ್ದರಾಮಯ್ಯ ಸಲುವಾಗಿ ಫುಲ್ಲಾಗಿ ಎಲ್ಲರೂ ಬರ್ತಾ ಇದ್ದಾರೆ.
VIP ಗಾಡಿ ವಾಹನಗಳಿಗೆ ಮಾತ್ರ ಮೈದಾನದ ಒಳಗಡೆ ಅವಕಾಶ ಇರುತ್ತೆ, ಬೇರೆ ಯಾವ ವಾಹನಗಳಿಗೂ ಕೂಡ ಅವಕಾಶವಿರುವುದಿಲ್ಲ. ದಯವಿಟ್ಟು ತಾವೆಲ್ಲರೂ ಸಹಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಇದು ಸಿಎಂ ಸಿದ್ದರಾಮಯ್ಯ ಸರ್ ಕೂರುವ ಜಾಗ. ಬಹಳ ಇಲ್ಲಿ ಬಾಂಬ್ ಸ್ಕ್ವಾಡ್ ಎಲ್ಲ ಪರಿಶೀಲನೆ, ಪೊಲೀಸ್ ಬಂದೋಬಸ್ತ್ ಇದೆ. ಸೊ ಸ್ಟೇಜ್ನಲ್ಲಿ ಪೊಲೀಸ್ ಬಂದೋಬಸ್ತ್ ಬಹಳ ಇದರಿಂದ ಇದೆ.
ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿರುವಂತಹ ಆ ಬೈಕ್ಗಳನ್ನ ಆರಕ್ಷಕರು ದಯವಿಟ್ಟು ಅವರ ಬೈಕ್ಗಳನ್ನ ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ವೇದಿಕೆಯ ಮುಂಭಾಗದಲ್ಲಿರುವಂತಹ ಬೈಕ್ಗಳನ್ನ ದಯವಿಟ್ಟು ಸಾರ್ವಜನಿಕರಿಗೆ ಬರಲಿಕ್ಕೆ ಅಲ್ಲಿ ಅಡೆತಡೆ ಆಗುತ್ತೆ.
ಎಲ್ಲ ಕಾರ್ಯಕರ್ತರು ಬಹಳ ಅದ್ಭುತವಾಗಿ
ಆರಕ್ಷಕರು ದಯವಿಟ್ಟು ಆ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲಾ ಬೈಕ್ಗಳನ್ನ ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಅದೇ ರೀತಿಯಾಗಿ ಈ ಒಂದು ಆವರಣದಲ್ಲಿ VIP ವಾಹನಗಳಿಗೆ ಮಾತ್ರ ಅವಕಾಶ ಇರುತ್ತೆ. ದಯವಿಟ್ಟು ಸಾರ್ವಜನಿಕರು ತಮ್ಮ ತಮ್ಮ ಬೈಕ್ಗಳನ್ನ ಗ್ರೌಂಡ್ ಇಂದ ಮತ್ತು ಆವರಣದಿಂದ ಆ ಕಡೆ ತಗೊಂಡು ಹೋಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಬರ್ರಿ, ನಿಂತ್ಕೊಳ್ರಿ.
ನೀವು ಇಟ್ಕೋಬೇಕು ಸರ್, ನೀವು ಇಟ್ಕೋಬೇಕ್ರಿ ಸರ.
ನಾನು ತೊಗೊಂಡು.
ನಮಸ್ಕಾರ ಸರ. ಬರ್ರಿ ಆ ಕಡೆ ಸರ್.
ತೋರಿ, ಇಲ್ಲಿಂದ ತೋರಿ.
ಇಂದು ರಾಣೆಬೆನ್ನೂರು ತಾಲೂಕಾ ಸುಕ್ಷೇತ್ರ ದೇವಗುಂಡ ಗ್ರಾಮದಲ್ಲಿ ದೇಶ ಪ್ರೇಮಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಪುತ್ಥಳಿ ಅನಾವರಣ ಹಾಗೂ ಶ್ರೀ ಕನಕ ಭವನ ಉದ್ಘಾಟನಾ ಸಮಾರಂಭಕ್ಕೆ ದೇಶ ಕಂಡ ಅಪ್ರತಿಮ ಧೀಮಂತ ನಾಯಕರು ಇಂದು ಶ್ರೀ ಏಳುಕೋಟೆ ಒಡೆಯನ ಸನ್ನಿಧಿಗೆ ಆಗಮಿಸುತ್ತಿದ್ದಾರೆ. ಅವರಿಗೆ ಹೃದಯ ಪೂರ್ವಕವಾಗಿರುವಂತಹ ಸ್ವಾಗತ.
ಉದ್ಘಾಟನೆಗೆ ಎಲ್ಲಿ ಮೂರ್ತಿ ಎಲ್ಲಿದೆ? ಮೂರ್ತಿ ಎಲ್ಲಿದೆ?
ದಯವಿಟ್ಟು
ಹೋಗೊಂಬರ್ರಿ.
ನೋಡಿ ಬರಪ್ಪ.
ಪೆಂಡಲಿನ ಬಾಲಾಜಿಯವರು ಇನ್ನೂ 1000 ಕುರ್ಚಿಗಳನ್ನು ತರಲಿಕ್ಕೆ
ಮೂರ್ತಿನ
ರಾಣನ್ ಡ್ರೆಸ್ ಹಾಕ್ರಿ ಸರ.
ಗಮನಕ್ಕೆ ತಂದಿದ್ವಿ. ದಯವಿಟ್ಟು ಈ ಒಂದು ಕಾರ್ಯರೂಪಕ್ಕೆ ನೀವು ಆ ಚೇರ್ಗಳನ್ನ ತಗೊಂಡು ಬಂದು ವೇದಿಕೆ ಹಿಂಭಾಗ ಹಾಕಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಮೂರ್ತಿ ನೋಡ್ಕೊಂಬರ್ತೇವೆ.
ಡ್ರೆಸ್ ಹಾಕ್ರಿ ರಾಯಣ್ಣಂದ ಈಗ.
ಹಾಕ್ಯಂತಾನೆ. ಮೂರ್ತಿ ನೋಡ್ಕೊಂಬರ್ತೇವೆ. ಯಾಕೆ ಸಪ್ಪೆದಿರಲ್ಲ? ಯಾಕೆ ನಾನು ನೋಡಿದ್ರೆ ಹಂಗ ಅನಿಸ್ತದ ನಿಮ್ಗೆ?